ಇವತ್ತಿನ ಕಾನೂನು ಸುವ್ಯವಸ್ಥೆ ಹದಗೆಡಬೇಕಾದ್ರೆ ಕಾರಣ ಅಲ್ಲಿನ ಪೂಜಾರಿಗಳೇ ಕಾರಣ. ನೀವು ಯಾವುದೋ ಒಂದು ಕೋಮು ಶಕ್ತಿಗೆ, ಕೋಮುವಾದಕ್ಕೆ ಬೆಂಬಲವನ್ನು ಕೊಡ್ತಾ ಇದ್ದೀರಿ ಅಂತ ಈ ಮೂಲಕ ನಾವು ಖಂಡಿಸ್ತೇವೆ ಅದನ್ನ. ಮತ್ತು ಏನು ನೀರು ಎರಚಿದ್ದಾರೆ ಅಂತಕ್ಕಂಥದ್ದು ಎರಚಿಲ್ಲ, ಅದು ಅದನ್ನು ಅಳಿಸೋಕೆ ಪ್ರಯತ್ನ ಪಟ್ಟರು. ಅಳಿಸೋದಕ್ಕೆ ಪ್ರಯತ್ನ ಪಟ್ಟದನ್ನ ನೀವು ನೀರು ಎರಚಿದ್ದಾರೆ, ಅದು ಮಾಡಿದ್ದಾರೆ, ಸಾರಾಯಿ ಎರಚಿದ್ದಾರೆ, ಮೂತ್ರ ಎಸೆದಿದ್ದಾರೆ ಅಂತಕ್ಕಂಥದ್ದು ಇದೆಯಲ್ಲ, ಇದು ನೀವು ಅದನ್ನು ಬೆಳೆಸ್ತಕ್ಕಂಥ ಒಂದು ವಾತಾವರಣ ಸೃಷ್ಟಿಯಾಗ್ತದೆ. ಇದು ಶಾಂತಿಯ ಗೂಡಾಗಿತ್ತು. ಇದನ್ನ ನೀವು ಉದ್ದೇಶಪೂರ್ವಕವಾಗಿ ಕದಡ್ತಾ ಇದ್ದೀರಿ. ಯಾರದೋ ಒಂದು ಮೆಚ್ಕೊಳ್ಳೋಕ್ಕೋಸ್ಕರ ನೀವು ಇದನ್ನು ಮಾಡ್ತಾ ಇದ್ದೀರಿ. ಇದನ್ನ ನಂಜನಗೂಡು ಜನತೆ ನಂಬಲ್ಲ. ನಂಜನಗೂಡಿನಲ್ಲಿ ಪ್ರಜ್ಞಾವಂತರಿದ್ದಾರೆ, ಸಾಹಿತಿಗಳಿದ್ದಾರೆ, ಪ್ರಗತಿಪರರಿದ್ದಾರೆ, ಹೋರಾಟಗಾರರಿದ್ದಾರೆ. ಇದು ಹೋರಾಟಗಾರರ ನಂಜನಗೂಡು ಕ್ಷೇತ್ರ ಬೀಡು, ಇದು ನಿಮ್ಮ ಆಟ ಇಲ್ಲಿ ನಡೆಯಲ್ಲ. ಹಾಗಾಗಿ ನೀವು ಇದನ್ನ ಇಲ್ಲಿಗೆ ನಿಲ್ಲಿಸಲಿಲ್ಲ ಅಂತ ಹೇಳಿದ್ರೆ ನಾವು ಮುಂದಿನ ದಿನಗಳಲ್ಲಿ ಇದನ್ನ ನಿರಂತರವಾಗಿ ತಕೊಂಡು ಹೋರಾಟ ಮಾಡಿ ನಿಮಗೆ ತಕ್ಕ ಪಾಠವನ್ನು ಕಲಿಸ್ಬೇಕಾಗತ್ತೆ. ಏನೇ ಇದ್ರು ನಾವು ಕಾ ಅಂಬೇಡ್ಕರ್ ಅನುಯಾಯಿಗಳು, ನಾವು ಕಾನೂನು ಪ್ರಕಾರನೇ ಹೋರಾಟ ಮಾಡ್ತೀವಿ. ಅದೇ ರೀತಿ ನಾವು ಕಾನೂನು ಪ್ರಕಾರನೇ ಪ್ರಶ್ನೆ ಮಾಡಿದ್ದೀವಿ ಇವನ್ನ. ಆದ್ರಿಂದ ಮೂರನೇ ವ್ಯಕ್ತಿಗಳು ಬಂದು ಗುಂಡಾ ಥರ ವರ್ತನೆ ಮಾಡಿ ಅಧಿಕಾರಿಗಳಿಗೂ ಧಮಕಿ ಹಾಕಿ ಪೂಜಾರಿಗಳನ್ನು ಪ್ರೋತ್ಸಾಹಿಸಿ ನಮ್ಮನ್ನ ನೀವು ಎದುರಿಸಿದ್ರಿ. ಆ ಟೈಮಲ್ಲಿ ನಾವು ಇದ್ದವರು ಕೇವಲ ಬೆರಳೆಣಿಕೆ ಎಷ್ಟು ಜನ, ನೀವೆಷ್ಟು ಜನ ಇದ್ರಿ? ನಿಮ್ಮ ಭಯಭೀತವಾದ ವಾತಾವರಣ ನೋಡಿ ನಾವು ಸ್ಟೇಷನ್ಗೆ ಹೋಗಿ ದೂರು ಕೊಡಕ್ಕೆ ಹೋಗಿದ್ದೀವಿ. ಅಂತ ಸಂದರ್ಭದಲ್ಲಿ ನೀವು ನಡ್ಕೊಂಡ ರೀತಿ ಏನು? ನಂಜನಗೂಡು ಏನ್ ಮಾಡ್ಬೇಕು ಅಂತ ಇದ್ರಿ ನೀವು ಆಗಮಿಕರು? ಇದಕ್ಕೆ ಉತ್ತರ ಕೊಡ್ಬೇಕು ನಮ್ಗೆ ಆಗಮಿಕರಿಂದ. ನೀವು ಮೈಸಾನ ಒಂದು ಫ್ಲೆಕ್ಸ್ನಿಗೆ ಎಷ್ಟು ಎತ್ತರ, ಆ ತೇರಿನ ಒಂದು ಮೆಟ್ಲು ತಕ ಬಂದು ನಿಲ್ಲಿಸ್ಕೋಬೇಕಾದಂತ ಅನಿವಾರ್ಯತೆ ಏನಿತ್ತು ನಿಮ್ಗೆ? ನೀವು ಇಷ್ಟು ವರ್ಷ ಅದನ್ನೇ ಮಾಡ್ತಾ ಇದ್ರ, ಫ್ಲೆಕ್ಸ್ ಹಾಕ್ಸ್ತಾ ಇದ್ರ? ನೀವು ಯಾವುದೋ ಒಂದು ಅಂಧಕಾಸುರನ್ನ ಮಾಡ್ಕೊಂಡು ಹೋಗ್ತೀರಿ. ಈ ಸಲ ನೀವು ಮಾಡ್ಕೊಂಡು ಹೋಗ್ಬೇಕಿತ್ತು ನೀವು. ನೀವು ಇದನ್ನು ಮಾಡಿರ್ತಕ್ಕಂಥದ್ದು ಇದೆಯಲ್ಲ, ಇದು ಇಡೀ ನಾ ರಾಜ್ಯದ ಜನತೆನೇ ತಲೆ ತಗ್ಸೋ ಕೆಲಸ. ಕೇವಲ ಮೂರು ಜನ ಆಗಮಿಕರು ಮಾಡಿರ್ತಕ್ಕಂಥ ಕೆಲಸನ ಇವತ್ತು ನಂಜನಗೂಡಿಗೆ ನೀವು ಕಪ್ಪು ಚುಕ್ಕಿಯಾಗಿದ್ದೀರಿ. ಹಾಗಾಗಿ ನಾವು ಒತ್ತಾಯ ಮಾಡೋದು ಇಷ್ಟೇ, ಈ ಕೂಡಲೇ ಆ ಆಗಮಿಕರ ಮೇಲೆ ತನಿಖೆ ಆಗಬೇಕು, ಅವ್ರನ್ನ ವಜಾ ಮಾಡಬೇಕು, ಅವ್ರಿಗೆ ಅವ್ರನ್ನ ಜೈಲಿಗೆ ಹಾಕಬೇಕು. ಜೈಲಿಗೆ ಹಾಕೋ ಕೆಲಸ ಮಾಡಿದ್ರೆ ಮಾತ್ರ ನಾವು ನಮಗೆ ನ್ಯಾಯ ಸಿಕ್ತು ಅಂತಲೇ ಅರ್ಥ. ಹಾಗಾಗಿ ನೀವು ಮಾಡಲಿಲ್ಲ ಅಂದರೆ ಮುಂದೊಂದು ದಿನ ಇದರ ಒಂದು ದೊಡ್ಡ ಪ್ರಮಾಣದ ಬೆಲೆಯನ್ನು ನೀವು ತರಬೇಕಾಗುತ್ತೆ. ಇದೆಲ್ಲರ ಹೊಣೆ ಯಾರು ಅಂದರೆ ಅಲ್ಲಿನ ಆಗಮಿಕರದೇ.